ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಶಬರಿಮಲೆ ಮ್ಯಾಪ್ ಮೋಡ್ನ ತೊಗೊಂಡ್ಬಂದಿದ್ದೀನಿ. ಇದೇ ನೋಡಿ ಮ್ಯಾಪ್ ಯಾವ ರೀತಿ ಇದೆ ಅಂತ. ಈ ಮ್ಯಾಪ್ ಮೋಡ್ನ ಯಾವ ರೀತಿ ನಮ್ಮ ಗೇಮ್ಗೆ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಎಲ್ಲ ಹಾಕೊಂಡ್ಬಿಟ್ಟು ಪ್ಲೇ ಮಾಡೋದು ಅಂತ ಈ ವಿಡಿಯೋದಲ್ಲೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಒಂದು ಸಲ ಶಬರಿಮಲೆಗೆ ನಮ್ಮ ಬಸ್ ಗೇಮ್ ಕೂಡ ಹೋಗಿ ಬನ್ನಿ ಅಂತ ಹೇಳ್ತೀನಿ. ನೋಡಿ, ನಿಮಗೆ ಮೇಲೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ಯಾವ ರೀತಿ ಕುಂತಿದ್ದಾನೆ ಅಂತ ನೋಡ್ಕೊಂಡ್ಬಿಡಿ ನೀವು. ಎಲ್ಲ ಕ್ರೇಜ್ ಅಂದರೆ ಕ್ರೇಜ್ ಆಗಿರುವಂಥದ್ದು. ನೋಡಿ, ಡ್ರೈವರ್ ಕೂಡ ಹೋಗಿ ಡ್ಯಾನ್ಸ್ ಮಾಡ್ತಾವನೆ ದೇವ್ರ ಮುಂದೆನೆ. ನಮ್ಮ ಡ್ರೈವರ್ ಅಂತೂ ಏನು ಹೇಳೋ ಹಾಗಿಲ್ಲ. ನೋಡಿ, ನಿಮಗೆ ಈ ರೀತಿ ಸಿಗುವಂಥದ್ದು ಟೆಂಪಲ್ ಒಂದ್ಸಲ ನೋಡ್ಕೊಂಡ್ಬಿಡಿ ನೀವು ಯಾವ ರೀತಿ ಇದೆ ಅಂತ. ಬನ್ನಿ, ಈಗ ನಾನು ನಿಮ್ಗೆ ಸ್ವಲ್ಪ ಹಿಂದೆನೂ ಹೋಗಿ ತೋರಿಸ್ತೀನಿ ಟೆಂಪಲ್ ಯಾವ ರೀತಿ ಇದೆ ಅಂತ. ಇಲ್ಲೂ ಕೂಡ ನಮ್ಗೆ ಏನಪ್ಪ ಇದು, ಇಲ್ಲೂ ಕೂಡ ನಿಮಗೆ ಮೆಟ್ಟಿಲು ಸಿಗುವಂಥದ್ದು ಏರಕ್ಕೆ. ಬ್ಯಾಕ್ ಸೈಡೆಲ್ಲ ಎಂಟಿ ಅಂದರೆ ಎಂಟಿ ಮಾಡಿದ್ದಾರೆ. ಮತ್ತು ನಿಮಗೆ ಅಯ್ಯಪ್ಪನ ಸ್ವಲ್ಪ ಮುಂದೆನೇ ಕುಣಿಸಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಸಿಗುವಂಥದ್ದು ಸೈಡ್ ಅಂದರೆ ಇಲ್ಲಿ ಸೈಡ್ ಬಸ್ ಸ್ಟ್ಯಾಂಡ್ ಕೂಡ ಇರುವಂಥದ್ದು. ಎಲ್ಲ ಬಸ್ಗಳು ನಿಂತಿದ್ದಾವೆ ಬೇರೆ ಬೇರೆ ರಾಜ್ಯದಿಂದ ಬಂದು, ನಮ್ಮ ಕರ್ನಾಟಕದ್ದು ಅವು ಇವು ಎಲ್ಲ. ನೋಡಿ, ಈ ರೀತಿ ಸಿಗುವಂಥದ್ದು. ಮ್ಯಾಲೆ ನೋಡಿ ದೀಪಕಂಬ ಕೂಡ ಇರುವಂಥದ್ದು. ದೀಪಕಂಬ ಯಾವ ರೀತಿ ಮಾಡಿದ್ದಾರೆ ಅಂತ. ಮತ್ತು ನಮಗೆ ಫ್ರಂಟ್ ಇಂದ ನಮಗೆ ಈ ನೋಡೋಣ ಬನ್ನಿ, ಈಗ ಮೆಟ್ಲ ಇಳಿದಾಗ ಹೋಗ್ಬಿಡೋಣ. ನಾನು TT ತೊಗೊಂಡ ಇಲ್ಲಿಗೆ ಬಂದಿದ್ದೀನಿ, ನಿಮ್ಮ ಎಲ್ಲ ಸ್ವಾಮಿಗಳನ್ನ ಕರೆದುಕೊಂಡು. ನೋಡಿ, ನಿಮಗೆ ಫ್ರಂಟಿಂದ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು. ಲಾಂಗ್ ಡಿಸ್ಟೆನ್ಸಲ್ಲಿ ತೋರಿಸ್ತಿದ್ದೀನಿ. ಕೆಳಗೆ ಕೂಡ ಇಲ್ಲಿ ನಿಮಗೆ ಎರಡು ಗುಡಿ ಇರುವಂಥದ್ದು. ಇಲ್ಲಿ ಗಣಪತಿ ಇದೆ ಅನ್ಸುತ್ತೆ. ಓ, ಇದು ಗಣಪತಿದು. ಮತ್ತು ಆ ಕಡೆ ಒಂದು ಕೂಡ ಇರುವಂಥದ್ದು. ನೋಡಿ ಬಂದ್ಬಿಡೋಣ ಅದನ್ನು ಕೂಡ ಯಾವುದಿದೆ ಅಂತ. ಇದು ಯಾವುದು ಅಂತ ಕಮೆಂಟ್ ಮಾಡಿ, ನನಗಂತೂ ಗೊತ್ತಿಲ್ಲ, ನೀವೇ ಕಮೆಂಟ್ ಮಾಡಿ. ನಾನಂತೂ ಗೇಮಲ್ಲೇ ಹೋಗಿದ್ದೀನಿ, ರಿಯಲ್ ಲೈಫಲ್ಲಿ ಯಾವಾಗಲೂ ಕೂಡ ಶಬರಿಮಲೆಗೆ ಹೋಗಿಲ್ಲ. ಆ ಕಡೆ ಬಸ್ ಸ್ಟ್ಯಾಂಡ್ ಕೂಡ ಇರುವಂಥದ್ದು. ಎಲ್ಲ ಕ್ರೇಜ್ ಅಂದರೆ ಕ್ರೇಜ್ ಆಗಿರುವಂಥದ್ದು. ಮತ್ತು ನಿಮಗೆ ಮ್ಯಾಪ್ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ, ಮ್ಯಾಪ್ ಕೂಡ ಸಿಗುವಂಥದ್ದು. ಇದಕ್ಕೆ ಒಂದಷ್ಟು ಮ್ಯಾಪ್ ಕೂಡ ಇದೆ. ಆ ಮ್ಯಾಪ್ ಯಾವ ರೀತಿ ಇದೆ ಅಂತ ನಿಮಗೆ ಮುಂದೆ ತೋರಿಸ್ತೀನಿ, ನೋಡ್ಕೊಂಬಿಡಿ ನೀವು. ರೋಡ್ ಕೂಡ ಮುಂದೆ ಫ್ರಂಟ್ ಈ ರೀತಿ ಇರುವಂಥದ್ದು. ನಾವೀಗ ಅಲ್ಲಿ ರೋಡ್ ಇದೆಯಲ್ಲ, ಅಲ್ಲೊಂದು ಮಣ್ ರೋಡ್, ಆ ರೋಡಿಂದ ಬರ್ತಿದ್ದೀವಿ, ನಿಮಗೆ ತೋರಿಸ್ತೀನಿ ನೆಕ್ಸ್ಟಲ್ಲಿ. ಬನ್ನಿ, ಈಗ ಮ್ಯಾಪ್ ಯಾವ ರೀತಿ ಅಂತ ನೋಡ್ಕೊಂಬ. ನೀವು ಗೇಮ್ ಸ್ಟಾರ್ಟ್ ಮಾಡಿದ ತಕ್ಷಣ ಇಲ್ಲಿಂದನೇ ಸ್ಟಾರ್ಟ್ ಆಗುವಂಥದ್ದು. ನಾವು ಇಲ್ಲಿಂದನೇ ಇದೇ ರೀತಿ ನಾನು ಯಾವ ರೀತಿ ಮೂವ್ ಮಾಡ್ತೀನೋ ನೀವು ಇದೇ ರೀತಿ ಮೂವ್ ಮಾಡಬೇಕಾಗುತ್ತೆ. ನೀವು ಇದೇ ರೀತಿ ಮ್ಯಾಪ್ ಯಾವ ರೀತಿ ಇದೆಯೋ ನೀವು ಅದೇ ರೀತಿ ಮೂವ್ ಮಾಡ್ಕೊತ ಹೋಗಿ ನಿಮಗೆ ಮುಂದೆ ಟೆಂಪಲ್ ಕೂಡ ಸಿಗುವಂಥದ್ದು. ನೋಡಿ, ಮ್ಯಾಪೆಲ್ಲ ಯಾವ ರೀತಿ ಇದೆ ಅಂತ ನೆಕ್ಸ್ಟ್ ಲೆವೆಲ್ಗೆ ಸೈಡ್ ಅಂತೂ ಫುಲ್ ತೆಂಗಿನ ತೋಟನೇ ಇರುವಂಥದ್ದು. ಮತ್ತು ಎಲ್ಲ ವೆಹಿಕಲ್ಸ್ ಎಲ್ಲ ಬರ್ತಿದ್ದಾವೆ. ನಾನು ಟ್ರಾಫಿಕ್ ಮೋಡ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ವೆಹಿಕಲ್ಸ್ ಎಲ್ಲ ಬರ್ತಿದ್ದಾವೆ. ಇದು ಯಾಕೋ ಸ್ವಲ್ಪ ಸ್ಟೇರಿಂಗ್ ಸಣ್ಣದಾಗಿದೆ, ನಾನು ಸ್ಟೇರಿಂಗ್ ಫೈಲ್ನ ಬೇರೆ ಹಾಕ್ಕೊಳ್ಬೇಕಾಗಿದೆ. ಸ್ಟೇರಿಂಗ್ಗೆ ನನ್ನ ಕೈಗೆ ಸಿಗ್ತಿಲ್ಲ ಅದು ಜಾಸ್ತಿಯಾಗಿ. ನೋಡಿ, ಮ್ಯಾಪ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ರೋಡೆಲ್ಲ ಅಷ್ಟು ರಿಯಲಿಸ್ಟಿಕ್ಕು. ಮತ್ತು ಈಗ ತಾನೇ ಎಲ್ಲ ಕೆಲಸ ಮುಗಿದಿರೋ ರೀತಿ ಇದೆ ರೋಡ್ದು. ನೋಡಿ, ಇಲ್ಲ ಅದು ರೋಡ್ ಮೇಲೆ ಬಂದಿರುವಂಥದ್ದು. ನೋಡಿ, ಈ ರೀತಿ ಸಿಗುವಂಥದ್ದು ನಿಮಗೆ ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಅಂತ ತೋರಿಸ್ತೀನಲ್ಲ, ಹೀಗೆ ನೀವು ಮೂವ್ ಮಾಡ್ತಾ ಹೋಗಬೇಕಾಗುತ್ತೆ. ಮ್ಯಾಪ್ ಯಾವ ರೀತಿ ತೋರಿಸುತ್ತೋ ನಿಮಗೆ ಸ್ವಲ್ಪ ಸ್ವಲ್ಪ ದೂರನೇ ಇರುವಂಥದ್ದು. ಟೆಂಪಲ್ ಅಂತೂ ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಲೆವೆಲ್ ಆಗಿದ್ದಾರೆ. ಟೆಂಪಲ್ ಅಂತೂ ಮ್ಯಾಪ್ ನೋಡಿ ಇಲ್ಲಿ ಬೋರ್ಡ್ ಕೂಡ ಇರುವಂಥದ್ದು. ಸ್ವಲ್ಪ ನೋಡಿ, ಇಲ್ಲಿ ಲಾರಿ ಕೂಡ ಎಲ್ಲ ಹೋಗ್ತಿರುವಂಥದ್ದು, ನಮ್ಮ ಕರ್ನಾಟಕದ ಬಸ್ಸಸ್ಸು ಎಲ್ಲ. ನೀವು ಕೂಡ ಟ್ರಾಫಿಕ್ ಮೋಡ್ನ ಆ್ಯಡ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಲೆವೆಲ್ ಇರುವಂಥದ್ದು. ಮತ್ತು ಈಗ ನಾನು TTನ ತೊಗೊಂಡು ಹೋಗ್ತಿದ್ದೀನಿ ಟೆಂಪಲ್ ಮ್ಯಾಪ ನಮ್ಮ ಶಬರಿಮಲೆಗೆ. ನಿಮಗೇನಾದರೂ TT ಬೇಕಪ್ಪ ಅಂದರೆ ನನ್ನ ಚಾನಲಲ್ಲಿ ವಿಡಿಯೋ ಇದೆ, ಹೋಗ್ಬಿಟ್ಟು ನೀವು ನೋಡಿಬಿಡಿ, ಡೌನ್ಲೋಡ್ ಹಾಕ್ಕೊಳ್ಳಿ. ನಿಮಗೆಲ್ಲ ಡಿಸ್ಕ್ರಿಪ್ಷನ್ದಲ್ಲಿ ವಿಡಿಯೋ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಡೌನ್ಲೋಡ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ KSRTC bus ಕೂಡ ಹೊಂತಿದ್ದು. ಬನ್ನಿ, ಈಗ ಅದನ್ನೇ ಓವರ್ಟ್ಯಾಕ್ ಮಾಡ್ಕೊಂಡು ಹೋಗ್ಬಿಡೋಣ. ಬಿಡಪ್ಪ ಸೈಡು, KSRTC ಅವನು ಯಾಕೋ ನಮಗೆ ಸೈಡ್ ಬಿಡ್ತಿಲ್ಲ.
ನಾವು ದೇವ್ರಿಗೆ ಹೋಗ್ತಿದ್ವಿ ಬಿಡಿಪಾ. ನೋಡಿ ಯಾವ ವೆಹಿಕಲ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ನೋಡಿ ಸ್ವಲ್ಪ ನೀವು ಇಲ್ಲಿ ಮುಂದೆ ಬಂದರೆ ನಿಮಗೊಂದು ಈ ರೀತಿ ಆಫ್ ರೋಡ್ ಮ್ಯಾಪ್ ಕೊಡುವಂಥದ್ದು. ಮತ್ತು ನಿಮಗೆ ಫ್ರಂಟಲ್ಲೇ ಬೋರ್ಡ್ ಕೂಡ ಹಾಕಿದ್ದಾರೆ ಶಬರಿಮಲೆ ರೂಟ್ ಇದು ಅಂತ. ನಾವು ಇದೇ ರೂಟ್ನ ಫಾಲೋ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಒಂಥರ ಇದು ಡೇಂಜರಸ್ ಅನ್ಬೋದು ರೂಟ್. ನೋಡಿ ಯಾವ ರೀತಿ ಎಲ್ಲ ಮೇಲೆ ಇರುವಂಥದ್ದು, ಹೆವಿ ಡೇಂಜರಸ್ ಅಂದರೆ ಹೆವಿ ಡೇಂಜರಸ್ಸು ಮತ್ತು ಫುಲ್ ಚೆನ್ನಾಗಿರುವಂಥ ಮ್ಯಾಪ್ ಮೋಡು. ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದೇ. ನೀವು ಇದೇ ನಾನು ಯಾವ ರೀತಿ ಪ್ಲೇ ಮಾಡ್ತೀನಲ್ಲ, ಈ ಮಣ್ಣು ರೋಡ್ ಏನಿದೆಯಲ್ಲ ಇದರಲ್ಲೇ ನೀವು ಪ್ಲೇ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲೆಲ್ಲೂ ಕೂಡ ನೀವು ಮಿಸ್ ಮಾಡೋಕೆ ಹೋಗ್ಬಿಡಿ. ವಿಡಿಯೋ ಮಿಸ್ ಮಾಡಿದ್ರೆ ನಿಮಗೆ ಸಿಗಲ್ಲ. ನೀವೇನಾದರೂ ಸೀದಾ ಹೊಡೆದ್ರೆ ಏನು ಮಾಡೋರು? ಅದಕ್ಕೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ ನಿಮಗೆ ಗೊತ್ತಾಗುವಂಥದ್ದು. ನೋಡಿ ಇದೊಂಥರ ಚೆನ್ನಾಗಿದೆ ಅಲ್ವಾ ಮ್ಯಾಪ್ ಮಾಡು, ಬೆಟ್ಟದಲ್ಲಿ ಹೋಗಬೇಕಲ್ಲ ಅದೇ ರೀತಿ ಮಾಡಿದ್ದಾರೆ. ಇದನ್ನು ಕೂಡ ನಿಮಗೆ ಅದೇ ರೀತಿ ಫೀಲಿಂಗ್ಸ್ ಬರಲಿ ಅಂತ ನೀವು ಕ್ರೇಜಿಯಾಗಿ ಮಾಡಿದರೆ ನಿಮಗೆ ಮುಂದೆ ಹೋಗಿ ಸಿಗ್ತೀನಿ. ಈಗ ಟೆಂಪಲ್ ಹತ್ರ ಸಾಕು, ವಿಡಿಯೋ ಲೆಂತ್ ಇಲ್ಲ ಅಂದರೆ ವಿಡಿಯೋ ಲೆಂತ್ ಕೂಡ ಜಾಸ್ತಿ ಆಗುವಂಥದ್ದು. ನೋಡಿ ಇಲ್ಲೊಂದು ಟರ್ನಿಂಗ್ಸ್ ಇದೆ, ಬಿದ್ದರೆ ಅಂತೂ ಆ ಕಡೆ ಹೋಗಿಬಿಡುತ್ತೆ TT ಅಂತೂ ಅಯ್ಯೋ ಅನ್ನೋದು. ಬನ್ನಿ ಈಗ ನಿಮಗೆ ಟೆಂಪಲ್ ಹತ್ರ ಹೋಗಿ ಸಿಗ್ತೀನಿ. ಏನು ಟೆಂಪಲ್ ಹತ್ರ ಬಂದೆ, ನಿಮಗೆ ಸೈಡಲ್ಲಿ ಕಾಣಿಸ್ತಿರ್ಬೋದು ಸ್ವಲ್ಪ ಎಲ್ಲೋ ಎಲ್ಲೋ. ನೋಡಿ ಟೆಂಪಲ್ ಕೂಡ ಬಂದಿರುವಂಥದ್ದು. ಟೆಂಪಲ್ ಸೈಡ್ ಈ ರೀತಿ ಇರುವಂಥದ್ದು. ಮುಂದೆ ನಿಮಗೆ ಟರ್ನಿಂಗ್ ಅದೆಲ್ಲ ಅಲ್ಲಿ ತೊಗೊಳಕ್ಬೇಕಾಗತ್ತೆ ನೀವು. ನೋಡಿ ಈ ರೀತಿ ಇರುವಂಥದ್ದು. ಮತ್ತು ನಿಮಗೆ ಮುಂದೆ ಡಾಂಬರ್ ರೋಡ್ ಕೂಡ ಅಲ್ಲಿ ಸಿಗುವಂಥದ್ದು. ಆ ರೋಡಿಂದ ಬಂದ್ರೂ ಸಿಗುವಂಥದ್ದು. ಸ್ವಲ್ಪ ಲೆಂತ್ ಕೂಡ ಜಾಸ್ತಿ ಆಗಿರುವಂಥದ್ದು ನಿಮಗೆ. ನೋಡಿ ಇಲ್ಲಿ ಎಲ್ಲ ಅಲ್ಲಿ ಬಸ್ ಸ್ಟಾಪ್ ಕೂಡ ಇರುವಂಥದ್ದು. ಏನು ಕ್ರೇಜಿ ಅಂದರೆ ಕ್ರೇಜಿ. ಬನ್ನಿ ನಾವೀಗ ಇಲ್ಲೇನೆ ಲ್ಯಾಂಡ್ ಮಾಡೋಣ. ನಿಮಗೆ ಇಲ್ಲೇ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನಾವು ಈ ಕಡೆಯಿಂದನೇ ಹೋಗಬೇಕಾಗಿರುತ್ತೆ. ಬನ್ನಿ ಈಗ ನಮ್ಮ ಡ್ರೈವರ್ ಕೂಡ ಇಳಿಸ್ತೀನಿ. ನೋಡ್ಕೊಂಡ್ಬಿಡಿ ನೀವು ಟೆಂಪಲ್. ನಿಮಗೆ ಆಗಲ್ಲ ಫಸ್ಟಲ್ಲಿ ತೋರಿಸಿದಾಗೆ ನೆಕ್ಸ್ಟ್ ಲೆವೆಲಾಗಿ ಇರುವಂಥದ್ದು. ನೋಡಿ ನಿಮಗೆ ಯಾವ ರೀತಿ ಸಿಗುವಂಥದ್ದು. ಮುಂದೆ ಎಲ್ಲ ನಿಮಗೆ ಈ ರೀತಿ ಸಿಗುವಂಥದ್ದು ಗುರು. ನೀವು ಫಸ್ಟಲ್ಲಿ ನೋಡಿದರೆ ಟೆಂಪಲ್ ಎಲ್ಲ ಕ್ರೇಜ್ ಅಂದರೆ ಕ್ರೇಜ್ ಆಗಿರುವಂಥದ್ದು. ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡ್ ಕೂಡ ಇರುವಂಥದ್ದು ನಿಮಗೆ ಆಗಲೇ ತೋರಿಸಿರಲಿಲ್ಲ. ನಮಗೆ ಇಲ್ಲಿ ಲ್ಯಾಂಡಿಂಗ್ ಸಿಸ್ಟಮ್ ಕೂಡ ಅಲ್ಲಿ ಇರುವಂಥದ್ದು. ನಿಮಗೆ ಸೈಡ್ ಬ್ಯಾಕ್ ಎಲ್ಲ ಈಗ ತೋರಿಸ್ತೀನಿ ನೋಡಿ. ನಿಮಗೆ TTಯಲ್ಲಿ ತೋರಿಸ್ತಾ ಹೋಗ್ತಿದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ. ಕ್ರೇಜಿ ಅಲ್ವಾ? ನೀವು ಕೂಡ ಇದೊಂದು ಸಲ ಹಾಕ್ಕೊಂಬಿಡಿ. ಹೇಗಿದ್ರು ಈಗೆಲ್ಲ ನಿಮ್ಮ ಹತ್ರನೂ ಕೂಡ ಶಬರಿಮಲೆ ಹೋಗ್ತಿರ್ತಾರೆ, ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕೋತಿರ್ಬೋದು. ಈಗ ನಾನು ವಿಡಿಯೋ ಮಾಡೋ ಟೈಮ್ಗೆ ಇನ್ನೂ ಯಾರು ಹೋಗಿಲ್ಲ ಅನಿಸುತ್ತೆ ಶಬರಿಮಲೆಗೆ. ನೋಡಿ ನಿಮಗೆ ಈ ರೀತಿ ಕಾಣುವಂಥದ್ದು ವೆಹಿಕಲ್ಸ್ ಎಲ್ಲ. ಮತ್ತು ಅದು ಹಿಂದೆ ನಿಮಗೆ ಕಾಣ್ತಿದೆಯಲ್ಲ ಸ್ಕೈಯು, ನಾನು ಅದಕ್ಕೊಂದು ಪೈಲ್ನ ಹಾಕೊಂಡಿದ್ದೀನಿ, ಅದಕ್ಕೆ ಕಾಣ್ತಿರುವಂಥದ್ದು ಡ್ರೈವರ್ ಡ್ಯಾನ್ಸಿಂಗ್ ಪೈಲು ಮತ್ತು ಸ್ಕೈ ಪೈಲು. ಅದಕ್ಕೆ ನಿಮಗೆ ಆ ರೀತಿ ಎಲ್ಲ ಕಾಣಿಸ್ತಿರುವಂಥದ್ದು. ಈಗ ಸಾಕಲ್ವ ಮ್ಯಾಪ್ ಇಷ್ಟೇ. ಒಂದ್ಸಲ ಇದರಿಂದ ಕೈ ಮುಕ್ಕೊಂಡ್ಬಿಡಿ. ಈಗ ನಾವು ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ದಲ್ಲಿ ಮ್ಯಾಪ್ ಮೋಡ್ ಲಿಂಕ್ ಅಂತ ಕೊಟ್ಟಿದ್ದೀನಿ. ಆ ಮ್ಯಾಪ್ ಮೋಡ್ ಲಿಂಕ್ ಅಂತ ಇದೆಯಲ್ಲ, ಅದನ್ನು ಲಿಂಕ್ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುವಂಥದ್ದು. ನಾವು ಇದೇ ವಿಡಿಯೋದಿಂದ ಶಬರಿಮಲೆ ಮ್ಯಾಪ್ ಮೋಡ್ನ ಡೌನ್ಲೋಡ್ ಹಾಕೊಳ್ಬೇಕಾಗತ್ತೆ. ಬನ್ನಿ ಈಗ ಈ ಮ್ಯಾಪ್ ಮೋಡ್ನ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಈ ವಿಡಿಯೋ ಟೈಟಲ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಡಿಸ್ಕ್ರಿಪ್ಷನ್ ಓಪನ್ ಆಗುವಂಥದ್ದು. ನೀವು ಇಲ್ಲಿ ಸ್ವಲ್ಪ ಕೆಳಗೆ ಬನ್ನಿ, ನಾನು ಯಾವ ರೀತಿ ತೋರಿಸ್ತೀನೋ ನೀವು ಅದೇ ರೀತಿ ಕೆಳಗೆ ಬಂದರೆ ಈ ಮ್ಯಾಪ್ ಮೋಡ್ ಲಿಂಕ್ ಕೂಡ ಇರುವಂಥದ್ದು ಇಲ್ಲಿದೆ ನೋಡಿ, ಟೆಂಪಲ್ ಮ್ಯಾಪ್ ಮೋಡ್ ಅಂತ ಈ ಲಿಂಕ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ನೆಕ್ಸ್ಟ್ ಒಂದು ಪೇಜ್ ಓಪನ್ ಆಗುವಂಥದ್ದು. ಸ್ವಲ್ಪ ವೇಟ್ ಮಾಡಿ, ಅದು ಓಪನ್ ಆಗುವವರೆಗೂ ಇಲ್ಲಿ ಏನೂ ಕೂಡ ಕ್ಲಿಕ್ ಮಾಡ್ಕೊಳಕ್ಕೆ ಹೋಗಬೇಡಿ, ಅದು ಓಪನ್ ಆಗಲಿ.
ನೋಡಿ, ನಿಮಗೊಂದು ನೆಕ್ಸ್ಟ್ ಈ ರೀತಿ ಪೇಜ್ ಓಪನ್ ಆಗುವಂಥದ್ದು. ಇಲ್ಲಿ ಸ್ವಲ್ಪ ನೀವು ಜೂಮ್ ಮಾಡ್ಕೊಳ್ಳಿ, ನಾನು ಯಾವ ರೀತಿ ಮಾಡ್ತಾಯಿದ್ದೀನೋ. ಇಲ್ಲಿ ಕ್ಲಿಕ್ here to download ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೊಂದು ನೆಕ್ಸ್ಟ್ ಪೇಜ್ ಓಪನ್ ಆಗುವಂಥದ್ದು, ಶೇರ್ ಮೋಡ್ಸ್ದು. ಇಲ್ಲಿ ನೀವು ಸ್ವಲ್ಪ ಕೆಳಗೆ ಬಂದರೆ 6 ಸೆಕೆಂಡ್ ಓಡ್ತಿರುವಂಥದ್ದು ಮತ್ತು ಶಬರಿಮಲೆ ಟೆಂಪಲ್ ಜಿಪ್ ಅಂತ ನೇಮ್ ಕೂಡ ಇರುವಂಥದ್ದು. ನೀವು ನೇಮ್ನ ನೋಡ್ಕೊಳ್ಳಿ, ಅಲ್ಲಿ ಪ್ಲೇ ಮಾಡುವಾಗ ನಿಮಗೆ ಅದು ಯೂಸ್ ಆಗುವಂಥದ್ದು. ಈಗ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬರ್ತಲ್ಲ, 10.9 MB ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮತ್ತೊಂದು ಶೇರ್ ಮೋಡ್ ಲಿಂಕ್ ಓಪನ್ ಆಗುವಂಥದ್ದು, ಈ ರೀತಿ ಪೇಜ್ ಓಪನ್ ಆಗುವಂಥದ್ದು. ಇಲ್ಲಿ ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಡೌನ್ಲೋಡ್ 10.9 MB ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಮೇಲೆ ನೋಟಿಫಿಕೇಶನ್ ಕೂಡ ಬರುವಂಥದ್ದು. ಇಲ್ಲಿ ಡೀಟೇಲ್ಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಅದೇ ಇದೆಯಲ್ಲ ಅಂತ ಚೆಕ್ ಮಾಡ್ಕೊಳ್ಬೇಕು. ನೋಡಿ, ನಂದು ಫಸ್ಟ್ ಕೂಡ ಡೈರೆಕ್ಟಾಗಿ ಕಂಪ್ಲೀಟ್ ಆಗಿರುವಂಥದ್ದು. ನೇಮ್ ಕೂಡ ಇದೆ, ನಿಮಗೆ ಆಗಲೇ ನೇಮ್ ನೋಡ್ಕೊಳ್ಳಿ ಅಂತ ಹೇಳಿದ್ದೆ. ಇಲ್ಲೂ ಕೂಡ ಯೂಸ್ ಆಗುವಂಥದ್ದು ಮತ್ತು ನಿಮಗೆ ಗೇಮಲ್ಲಿ ಪ್ಲೇ ಮಾಡೋ ಕೂಡ ಯೂಸ್ ಆಗುವಂಥದ್ದು. ಈಗ ನಾವು ಇದನ್ನು ಗೇಮ್ಗೆ ಆ್ಯಡ್ ಮಾಡಬೇಕು. ಅದಕ್ಕೆ ನೀವು ಏನು ಮಾಡಬೇಡಿ, ಜಡಾರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನಾವು ಅಲ್ಲಿಂದಾನೇ ಗೇಮ್ಗೆ ಆ್ಯಡ್ ಮಾಡೋಣ. ಜಡಾರ್ಚೂರ್ ಆ್ಯಪ್ ಯಾವುದಂತ ಗೊತ್ತಿಲ್ಲ ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಇದೆ, ಹೋಗ್ಬಿಟ್ಟು ಡೌನ್ಲೋಡ್ ಹಾಕೊಳ್ಳಿ. ಮತ್ತು ಪ್ರೋ ವರ್ಷನ್ ಬೇಕಾದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೆ ಪ್ರೋ ವರ್ಷನ್ ಲಿಂಕ್ನ ಕೊಡ್ತೀನಿ. ನೋಡಿ, ನೀವು ಜಡಾರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಹೋಮ್ ಪೇಜ್ ಓಪನ್ ಆಗುವಂಥದ್ದು. ಇಲ್ಲಿ ಡೌನ್ಲೋಡ್ ಅಂತ ಒಂದು ಫೋಲ್ಡರ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮೇಲೆ ನಿಮಗೆ ಸರ್ಚ್ ಪಕ್ಕ 3 ಡಾಟು 3 ಲೈನ್ ಇದಾವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಫೈಲು ಇವತ್ತಿನ ಡೇಟಲ್ಲಿ ಸೆಟ್ ಆಗಿರುತ್ತೆ, ಯಾವುದೇ ರೀತಿ ಹುಡುಕಾಡೋದು ಹತ್ತಲ್ಲ. ನೀವು ಡೈರೆಕ್ಟಾಗಿ ನಾನು ಯಾವ ರೀತಿ ಸ್ಕ್ರಾಲ್ ಮಾಡ್ತಿದ್ದೀನೋ ನೀವು ಅದೇ ರೀತಿ ಸ್ಕ್ರಾಲ್ ಮಾಡಿದರೆ ಲಾಸ್ಟಲ್ಲಿ ನಮ್ಮ ಫೈಲ್ ಬಂದು ಆ್ಯಡ್ ಆಗಿರುವಂಥದ್ದು. ಮತ್ತು ನೇಮ್ ಕೂಡ ಒಂದ್ಸಲ ನೋಡ್ಕೊಳ್ಳಿ. ಇದು ಜಿಪ್ ಫೈಲ್ ಆಗಿರೋದ್ರಿಂದ ಇದನ್ನು ಮೊದಲು ನಾವು ಎಕ್ಸ್ಟ್ರಾಕ್ಟ್ ಮಾಡಬೇಕು. ಅದಕ್ಕೆ ಇದ್ರ ಮೇಲೆ ಒಂದ್ಸಲ ಟ್ಯಾಪ್ ಮಾಡ್ಕೊಂಡ್ಬಿಟ್ಟು ಎಕ್ಸ್ಟ್ರಾಕ್ಟ್ here ಅಂತ ಇದೆಯಲ್ಲ ಸೆಕೆಂಡ್ ಒನ್, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಪಾಸ್ವರ್ಡ್ ಇರುವಂಥದ್ದು, ಪಾಸ್ವರ್ಡ್ ಕೇಳುತ್ತೆ. ನೀವು ಈ ಮ್ಯಾಪ್ ಮೋಡ್ಗೆ ಪಾಸ್ವರ್ಡ್ ಕೂಡ ಇರುವಂಥದ್ದು. ನೀವು ಆ ವಿಡಿಯೋದಲ್ಲಿ ಸ್ಕ್ರೀನ್ಶಾಟ್ ಹೊಡ್ಕೊಂಡಿದ್ರೆ ಅದನ್ನು ತಂದು ಇಲ್ಬಿಟ್ಟು ಹಾಕಿ. ನಾನು ಅಲ್ಲಿ ಏನೂ ಹೇಳಿಲ್ಲ, ನಿಮಗೆ ಮೆನ್ಷನ್ ಮಾಡಿದ್ದಾರೆ ಅವರು ಡಿಸ್ಕ್ರಿಪ್ಷನ್ದಲ್ಲಿ, ಅದನ್ನು ನೋಡಿಬಿಟ್ಟು ನೀವು ಪಾಸ್ವರ್ಡ್ನ ಅಲ್ಲಿ ತೊಗೊಳಕ್ಬೇಕಾಗತ್ತೆ. ನಾನೀಗ ಪಾಸ್ವರ್ಡ್ ಕೂಡ ಎಂಟರ್ ಮಾಡ್ತೀನಿ. ನೋಡಿ, ಈಗ ನಾನು ಪಾಸ್ವರ್ಡ್ ಕೂಡ ಎಂಟರ್ ಮಾಡಿದ್ದೀನಿ. ನೀವು ಪಾಸ್ವರ್ಡ್ ಬೇಕಾದರೆ ಇಲ್ಲೇ ನಿಮಗೆ ಕಾಣಿಸಿದ್ರೆ ತೊಗೊಳ್ಳಿ, ಇಲ್ಲಾಂದರೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಪಾಸ್ವರ್ಡ್ ಕೂಡ ಇರುವಂಥದ್ದು. ಪಾಸ್ವರ್ಡ್ ಹಾಕಿದ ತಕ್ಷಣ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟ ತಕ್ಷಣ ಅದು ಫೈಲ್ ಎಕ್ಸ್ಟ್ರಾಕ್ಟ್ ಆಗಿರುವಂಥದ್ದು. ಎಕ್ಸ್ಟ್ರಾಕ್ಟ್ ಆಗಿರೋ ತಕ್ಷಣ ಮೇಲೆ ಅದು ಫೈಲ್ ಬಂದಿರುತ್ತೆ. ನೀವು ಎಲ್ಲೂ ಚೆಕ್ ಮಾಡ್ಕೊಂಡು ಹೋಗಬೇಡಿ, ಸ್ವಲ್ಪ ಮೇಲೆ ಬರೋಕ್ಕಾಗುತ್ತೆ. ಮೇಲೆ ಬಂದರೆ ಒಂದು ಇಲ್ಲೊಂದು ವೈಟ್ ಫೈಲಾಗಿ ಫಸ್ಟಲ್ಲೇ ಬಂದಿದೆ ನೋಡಿ, ಶಬರಿಮಲೆ ಟೆಂಪಲ್ ಬಸ್ಸೀಡ್ ಮೋಡ್ ಅಂತ 27.68 MB ಅಂತ ಇರುವಂಥದ್ದು. ಇದೇ ನಮ್ಮ ಫೈಲ್ ಆಗಿರುವಂಥದ್ದು. ಇದನ್ನು ನಾವೀಗ ಗೇಮ್ಗೆ ಆ್ಯಡ್ ಮಾಡಬೇಕು. ಅದಕ್ಕೆ ಇದ್ರ ಮೇಲೆ ಒಂದು ಲಾಂಗ್ ಪ್ರೆಸ್ ಮಾಡಿ, ಮತ್ತು ಇಲ್ಲಿ ಕಟ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನಾದರೂ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಾಪಿ ಅಂತ ಇದೆಯಲ್ಲ, ಅದನ್ನಾದರೂ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮೇಲೆ ನಿಮಗೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡಿವೈಸ್ ಸ್ಟೋರೇಜ್ ಅಂತ ಕೊಡಿ. ಡಿವೈಸ್ ಸ್ಟೋರೇಜ್ ಅಂತ ಕೊಟ್ಟ ತಕ್ಷಣ ಈ ರೀತಿ ನಿಮಗೆ ಹೋಮ್ ಪೇಜ್ ಬರುವಂಥದ್ದು. ಇಲ್ಲಿ ಒಂದು ಬಸ್ಸಿಡ್ ಅಂತ ಫೋಲ್ಡರ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಮೋಡ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೀವು ಗೇಮ್ಗೆ ಆ್ಯಡ್ ಮಾಡಿರೋ ಮ್ಯಾಪು ಮತ್ತು ಬಸ್ಸು ಲಿವರ್ ಎಲ್ಲ ಇರುವಂಥದ್ದು.
ಈಗ ಇದನ್ನು ಕೂಡ ಆ್ಯಡ್ ಮಾಡ್ಬೇಕಂದ್ರೆ ಇಲ್ಲಿ ಕೆಳಗೆ ನಿಮಗೊಂದು ಎರೋ ಥರ ಇಲ್ಲಾಂದರೆ ಪ್ಲಸ್ ಥರ ಇರ್ಬೋದು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅದು ಬಂದು ಡೈರೆಕ್ಟಾಗಿ ಆ್ಯಡ್ ಆಗುವಂಥದ್ದು. ಸ್ವಲ್ಪ ತೋರಿಸ್ಬಿಡ್ತೀನಿ ನಿಮಗೆ ಎಲ್ಲಿ ಆ್ಯಡ್ ಆಗಿದೆ ಅಂತ. ನೋಡಿ, ನಮ್ಮ ಫೈಲ್ ಕೂಡ ಇಲ್ಲಿ ಆ್ಯಡ್ ಆಗಿರುವಂಥದ್ದು ನೀವು ಒಂಥರ ನೋಡ್ಕೊಂಬಿಡಿ. ಈಗ ಕಂಪ್ಲೀಟಾಗಿ ಆ್ಯಡ್ ಆಗಿರುವಂಥದ್ದು. ಈಗ ಇದು ಗೇಮ್ಗೆ ಬಂದಿರುತ್ತೆ. ಈಗ ನೀವು ಗೇಮ್ನ ಓಪನ್ ಮಾಡ್ಕೊಳ್ಳಿ, ಯಾವ ರೀತಿ ಪ್ಲೇ ಮಾಡೋದು ಮತ್ತು ಎಲ್ಲಿರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಏನೂ ಮಾಡಬೇಡಿ, ಈಗ ಡೈರೆಕ್ಟಾಗಿ ನಿಮ್ಮ ಗೇಮ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಗೇಮ್ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಗೇಮಲ್ಲಿ ಹೋಮ್ ಪೇಜ್ ಬರುವಂಥದ್ದು. ಇಲ್ಲೊಂದು ಕೂಡ TT ಮೋಡ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಬೇಕಾದರೆ ಚಾನಲಲ್ಲಿ ವಿಡಿಯೋ ಇದೆ, ಇಲ್ಲಂದರೆ ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೀನಿ. ಕೊಟ್ಟಿಲ್ಲ ಅಂದರೂ ಚಾನಲಲ್ಲಿದೆ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. ಈಗ ನಮ್ಮ ಮ್ಯಾಪ್ ಮೋಡ್ ಬಂದಿಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲೊಂದು ಲೆಫ್ಟ್ ಸೈಡಲ್ಲಿ ಮೋಡ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಓಪನ್ ಆಗುವಂಥದ್ದು ಒಂದು ಫಾರ್ಮೆಟು. ಇಲ್ಲಿ ಮ್ಯಾಪ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೀವು ಸ್ವಲ್ಪ ಕೆಳಗೆ ಬಂದರೆ ನೇಮ್ ಕೂಡ ಇರುವಂಥದ್ದು ಶಬರಿಮಲೆ ಟೆಂಪಲ್ ಅಂತ. ಅದನ್ನು ಕ್ಲಿಕ್ ಮಾಡ್ಕೊಂಡು ಈ ರೀತಿ ನಿಮಗೆ ಸೈಡಲ್ಲಿ ಫಾರ್ಮೆಟ್ ಬರುವಂಥದ್ದು. ಮತ್ತು ಇದನ್ನು ಪ್ಲೇ ಮಾಡ್ಬೇಕಂದ್ರೆ ಇಲ್ಲೊಂದು ಪ್ಲೇ ಅಂತ ಬಟನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಬಿಟ್ರೆ ಅದು ಪ್ಲೇ ಆಗುವಂಥದ್ದು. ನೀವು ಏನೂ ಕೂಡ ಇಲ್ಲಿ ಮಾಡೋ ಹಾಗಿಲ್ಲ. ಮತ್ತು ನೀವೇನಾದರೂ ಬೇರೆ ಮ್ಯಾಪ್ನ ಪ್ಲೇ ಮಾಡಿದರೆ ಅದು ಈ ರೀತಿ ಕೇಳುವಂಥದ್ದು. ಇಲ್ಲಿ ಸ್ಟಾರ್ಟ್ ನೀವು ಅಂತ ಕೊಟ್ಟು ಎಸ್ ಅಂತ ಕೊಡಿ. ಇಷ್ಟೇ ಗುರು, ಇದನ್ನು ಫೈಲ್ನ ಆ್ಯಡ್ ಮಾಡೋದು, ಪ್ಲೇ ಮಾಡೋದು ಎಲ್ಲ ಇರುವಂಥದ್ದು. ಮತ್ತು ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, take care. ಇಂತಿ ನಿಮ್ಮ ಪ್ರದೀಪ್ ಗೇಮರ್.